ಏನು?
ಸ್ಟ್ರೈಟಿಗೆ ಹೋಗ್ಬೇಕಾ?
ಎಲ್ಲಿಗೆ?
ಅಲ್ಲಿಗೆ, ಕಣ್ಣಿನ ಹಾಸ್ಪಿಟಲ್ಗೆ.
ಕಣ್ಣ ಹಾಸ್ಪಿಟ್ಲಿಗ?
ಹ್ಞೂ,
ಸ್ಟ್ರೈಟ್ ಹೋಗಿ ಲೆಫ್ಟ್ ತಗೋಬೇಕು.
Straight left.
ಹಾಂ, ಇದೇ ಕಣ ನಾನು ನಿಮ್ಮ ಮಮ್ಮಿ ಕೆಲಸ ಮಾಡ್ತಾ ಇದ್ದು ಫಸ್ಟು.
ಹಾಂ
ಹಾಂ, ಅಲ್ಲೇ ನಿಮ್ಮ ಮಮ್ಮಿ ಫಸ್ಟ್ ಕೆಲ್ಸಕ್ಕೆ ಬಂದಿದ್ದು ಗೊತ್ತಾ ನಿಂಗೆ?
ಹಾಂ, ನನಗೂ ಗೊತ್ತು, ನನಗೂ ಗೊತ್ತು.
ಹಾಂ, ಹೌದಾ?
ಹ್ಞೂ, ಅಲ್ಲೋ, ನೀವು ಅಲ್ಲಿ ಆಫೀಸಲ್ಲಿ ಅಲ್ಲಿ ಹಿಂದೆ ಹೋದ್ರೆ ಅಲ್ಲೇ ನೀವು ಮಾಡಿ ಕೆಲಸ.
ಏನು ಗೊತ್ತು? ಹಾಂ, ತರಲೆ ನನ್ನ ಮಗನೇ, ಆಫೀಸಲ್ಲ ಅದು ಗಾರ್ಮೆಂಟ್ಸು. ನಿನಗೇನು ಗೊತ್ತು? ಆಫೀಸ್ ಅದು, ಇದು ಆಫೀಸಲ್ಲ,
ಗಾರ್ಮೆಂಟಾ?
ಗಾರ್ಮೆಂಟ್ಸ್.
ಗಾರ್ಮೆಂಟ್ಸ್ಗೆ ಹೋಯ್ತಾ ಇರ್ತೀರ ಮೊದಲು?
ಗಾರ್ಮೆಂಟ್ಸ್ ಅಂದರೆ ಏನು ಅಂತ ಗೊತ್ತಾ ನಿಂಗೆ?
ಹಾಂ,
ಗಾರ್ಮೆಂಟ್ಸ್ ಅಂದರೆ ಯಾವ್ದು ಹೇಳು? ಏನಿರ್ತದೆ ಒಳಗಡೆ ಹೇಳು ಗಾರ್ಮೆಂಟ್ಸ್ ಒಳಗಡೆ?
ಕಾಣಿಸಲ್ಲ.
ಹಾಂ
ಬುಕ್ ಇರ್ತದೆ, ಬುಕ್ಕು, ಪೆನ್ನು.
ಹಾಂ ಹಾಂ, ಆಮೇಲೆ ಆಮೇಲೆ
ಆಮೇಲೆ ಇನ್ನವ
ಓ, ನೀನು ಇಲ್ಲಿಲ್ಲ ಹಂಗಾರೆ ಬಿಡು.
ಇನ್ನವ
ಹ್ಞೂ, ಇದೆಲ್ಲ ಯಾವುದು ಲವೀಕ್?
ಏನೇನವೆ ಏನನ್ನವೆ ಏನೇನವೆ
ಹಾಂ, ಏ ತರಲೆ, ಬಟ್ಟೆ ಇರ್ತಾವೆ ಕಣೋ, ಶರ್ಟ್ಸು ಪ್ಯಾಂಟು ಮಕ್ಕಳವು ಎಲ್ಲ. ಗಾರ್ಮೆಂಟ್ಸ್ ಅಂದ್ರೆ ಏನು ಅನ್ಕೊಂಡಿದ್ಯಾ ನೀನು?
ಬರ್ದಿಯದಂತ ಕಂದಿದ್ದೀನಿ.
ಹಾಂ, ತರಲೆ, ಇಲ್ಲೆಲ್ಲ ಕೆಲಸ ಮಾಡಿದ್ದೀನಿ ಅವಾಗ ಗೊತ್ತಾ ನಾನು?
ಹಾಂ
ಹ್ಞೂ, ನೀನೇನು ಮಾಡ್ತಾಯಿದ್ಯಾ ಅವಾಗ? ಲವಿಕಾ, ಲವಿಕಾ, ನೀನೇನು ಮಾಡ್ತಾಯಿದ್ಯಾ ಹೇಳು ಅವಾಗ?
ಹಾಂ,
ಹಾಂ, ನೀನೇನು ಮಾಡ್ತಾಯಿದ್ಯಾ ಅವಾಗ ಹೇಳು.
ಏನು? ನಾನಾ
ನೀನೇ
ಸುಮ್ಮನೆ ಆಟ ಆಡ್ತಾ ಇದೆ ಮನೆಯಲ್ಲಿ.
ಎಲ್ಲಿ? ಹಾಂ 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 ಹಾಂ, ಹತ್ತು ವರ್ಷದಿಂದ ನೀನು ಆಟ ಆಡ್ತಾಯಿದ್ದೋ?
ಹ್ಞೂ, ಹಾಂ, ಆರು.
ಈಗ ಎಷ್ಟು ವರ್ಷ ನಿಂಗೆ ಹಂಗಾರೆ? ಆರು ವರ್ಷದಿಂದ, ಆರು ವರ್ಷ ಆಗಿದೆ ನಿನಗೆ?
ಹ್ಞೂ
ಆರು ವರ್ಷದಿಂದ ಹತ್ತು ವರ್ಷ ನಿನಗೀಗ ಆರು ವರ್ಷ.
ಹ್ಞೂ
ಹತ್ತು ವರ್ಷದಿಂದ ಆಟ ಆಡ್ತಿದ್ದೆ ನೀನು?
ಹ್ಞೂ, ಅಲ್ಲ, ಐದು ವರ್ಷದಿಂದ.
ಏನು ಪುಂಗ್ತೀಯ ಅಂದ್ರೆ ನನ್ನ ಮಗ ನೀನು. ಐದು ವರ್ಷದಿಂದ ಆಟ ಆಡ್ತಾಯಿದ್ಯಾ?
ಹ್ಞೂ, ಆರು ವರ್ಷದಿಂದನೂ ಆಟ ಆಡ್ತೀನಿ.
ಹಾಂ, ಆಮೇಲೆ
ಏಳು ವರ್ಷನೂ.
ಏಳು ವರ್ಷನೂ ಸಾಕಾ?
ಹ್ಞೂ, ಆಮೇಲೆ ಎಂಟು ವರ್ಷ, ಒಂಬತ್ತು, ಹತ್ತು.
ಆಮೇಲೆ ಹಂಡ್ರೆಡ್ ವರ್ಷ ನಿಂಗೆ ಆಮೇಲೆ.
ಆಮೇಲೆ ಆಮೇಲೆ ಹಂಡ್ರೆಡ್ ವರ್ಷನ ನಿಂಗೆ, ಆಮೇಲೆ ನಿಂಗೂ ಆಮೇಲೆ ಹಂಡ್ರೆಡ್ ವರ್ಷನ.
ಹ್ಞೂ, ನನಗೆ ಐವತ್ತು ವರ್ಷ ಆವಾಗ, ನಿನ್ಗೆ ಹಂಡ್ರೆಡ್ ಆದಾಗ ನಂಗೆ ಐವತ್ತು, ಫಿಫ್ಟಿ.
ಫಿಫ್ಟಿ ನಿಂಗೆ ಸ್ವಲ್ಪ, ನನಗೆ ಜಾಸ್ತಿ.
ಹಾಂ, ನಿಂಗೆ ಜಾಸ್ತಿ ವಯಸ್ಸಾಗ್ಬಿಟ್ಟಿರ್ತದೆ, ನಾನಿನ್ನ ಚಿಕ್ಕನಾಗೇ ಇರ್ತೀನಿ. ನವಿಕಂಗೆ ಎಷ್ಟು ವರ್ಷ ಆಗಿರ್ತದೆ ಅವಾಗ?
ಅವಾಗ
ಹಾಂ,
ಒಂದು ಐದು ವರ್ಷ ಆಗಿರ್ತದೆ.
ಐದು ವರ್ಷ ಆಗಿರ್ತದ ಅಷ್ಟೇನಾ?
ಹ್ಞೂ.
ನಿಂಗೆ ಐವತ್ತಾದರೂ ಅವಳಿಗೆ ಐವತ್ತು ಐದು ಬರೀ. ನಿನಗೆ ನೂರಾದರೂ ಅವಳಿಗೆ ಐದೇ ವರ್ಷನಾ?
ಓ. ಹ್ಞೂ.
ಹಾಂ, ನನ್ನ ಮಗನೇ.
ಆ ಇನ್ನೂ ಆದ್ಮೇಲೆ ಹಂಗೆ ಇನ್ನೂ ಜಾಸ್ತಿ ಇನ್ನೂ ದಿನ ಆದಮೇಲೆ ಹಂಡ್ರೆಡ್ ತೌಸಂಡ್ ಆಯ್ತದೆ ನನ್ನ ಹತ್ರ.
ಹ್ಞೂ, ಹೌದಾ?
ಹ್ಞೂ.
ಆಮೇಲೆ ಹ್ಞೂ ಹ್ಞೂ
ಹಂಡ್ರೆಡ್ ತೌಸಂಡ್ ಆದಮೇಲೆ ನನ್ಗೆ ಎಷ್ಟು ಬರ್ತದೆ ಗೊತ್ತಾ?
ಎಷ್ಟು ಬರ್ತದೆ?
ಲೆವೆನ್.
ಲೆವೆನ್.
ಹ್ಞೂ.
ಲೆವೆನ್ ವರ್ಷ ಆಗುತ್ತಾ?
ಹಾಂ.
ಹ್ಞೂ, ಆಮೇಲೆ
ಆಮೇಲೆ ನನಗೆ ಹಂಡ್ರೆಡ್ ತೌಸಂಡ್ ಮಿಲಿಯನ್ ಆಗುತ್ತೆ.
ಹ್ಞೂ
ಆಮೇಲೆ ನಮ್ಗೆ ಎಷ್ಟಾಗುತ್ತೆ ಗೊತ್ತಾ?
ಎಷ್ಟಾಗುತ್ತೆ?
ತರ್ಟಿ.
ತರ್ಟಿ.
ಹ್ಞೂ.
ಹ್ಞೂ ಹ್ಞೂ ನನಗೆ ಅವಾಗ ನೈಂಟಿ ಆಗಿರ್ತದೆ.
ತ್ರೀ ಝೀರೋ ತರ್ಟಿ. ಹಾಂ.
ನೈಂಟಿ ಆಗಿರ್ತದೆ ನನಗೆ ಅವಾಗ. ಹ್ಞೂ, ಆಮೇಲೆ ಕ್ವಾಟ್ರು.
ನಂಗೆ hundred thousand hundred thousand
ಹಾಂ,
million, hundred thousand million ಆಯ್ತು ತಾನೆ?
milli ಮಿಲಿಯನ್ ಗಂಟೆ ಗೊತ್ತೇನೋ ನಿಂಗೆ ಆಲಯ?
ಹ್ಞೂ.
ಅದೇಂಗೆ ಗೊತ್ತು?
ಒನ್
ಹಾಂ,
ಒನ್
ಏನೇನು ಕಲ್ತ್ಕೊಂಡಿದ್ಯಲ್ಲ ವಿಕ್ ನೀನು?
ಇದೇನು ಬರೀ?
ಏ ನಿನ್ನ ಅವೆಲ್ಲ ಬೇಡ, ಇವಾಗ ನಾವೆಲ್ಲ ಹೋಯ್ತಾ ಇದೀವಿ ಹೇಳು.
ಹಾಂ, ಕಣ್ಣು ಹಾಸ್ಪಿಟಲ್.
ಎಲ್ಲಿರೋದು ಕಣ್ಣು ಹಾಸ್ಪಿಟ್ಲು?
ಹಾಂ, ತುಂಬ ದೂರ.
ಕಣ್ಣು ಹಾಸ್ಪಿಟ್ಲ್ ಎಲ್ಲಿರೋದು? ಏನು ಕಣ್ಣು ಹಾಸ್ಪಿಟ್ಲ್ ಹೆಸ್ರು ಹೇಳು.
ಹಾಂ,
ಏನು ಕಣ್ಣು ಹಾಸ್ಪಿಟ್ಲ್ ಹೆಸ್ರು ಹೇಳು.
ನೇತ್ರಧಾಮ.
ಯಾವುದು?
ನೇತ್ರಧಾಮ.
ನೇತ್ರಧಾಮ. ಎಲ್ಲಿರೋದು ನೇತ್ರಧಾಮ?
ತುಂಬ ದೂರ.
ತುಂಬ ದೂರ. ಹ್ಞೂ,
ಒಂದು, ಎರಡು, ಮೂರು,
ಆಮೇಲೆ ನಾಲ್ಕು ಐದು ಆರು.
ಏಳು, ಎಂಟು, ಒಂಬತ್ತು,
ಹ್ಞೂ, ಆಮೇಲೆ
ಹತ್ತು.
ಈಗೂ ಉಂಟೆ. ಆಮೇಲೆ
ಲೆವೆನ್.
ಹ್ಞೂ
ಲೆವೆನ್.
ಏನು
ಕಲರ್.
ಲವಿಕಾ, ಲವಿಕಾ
ಹ್ಞೂ ಹ್ಞೂ.
ಏನು ಮಾಡ್ತಿದ್ಯಾ?
ಕುಡಿತಾ ಇದ್ದೀನಿ.
ಏನ
ವಾಟರ್.
ಕುಡಿತಾ ಇದೆಯಾ? ವಾಟರ್.
ಓದ್ತೀನಿ ತಡಿ.
ಹೋದಪ್ಪ. ಅಲ್ಲಲ್ಲ, ಇರು.